ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಅಲ್ಲ, ಭಾಷಣ ಕೇಳಿ ಕೇಳಿ ಮಲಗ್ಬಿಟ್ರೇನೋ ಅಂತ ವಿಚಾರಿಸ್ದೆ. ಬಂಧುಗಳೇ, ವೇದಿಕೆ ಇರುವಂತ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮವರೇ ಆದಂಥ ಶ್ರೀ KJ George ಅವರೇ, ಈ ಒಂದು ನಿಮ್ಮ ಜಮೀನಿಗೆ ಒಂದು ದೊಡ್ಡ ಸರಳ ರೀತಿಯಲ್ಲಿ ಉಪಾಯ ತಂದುಕೊಟ್ಟಂಥ ಕೃಷ್ಣ ಬೈರೇಗೌಡ್ರೆ, ಬೈರತಿ ಸುರೇಶ್ ಅವರೇ, ರಿಜ್ವಾನ್ ರವರೇ, ಶಾಸಕರಾದಂಥ ಪೊನ್ನಣ್ಣವರೇ, ಮಂತರ್ಗೌಡ್ರೆ ಮತ್ತು ನಮ್ಮ ಕೊಡಗು ಸಮಾಜದ ಅಧ್ಯಕ್ಷರಾದಂಥ ಮಿತ್ರ, ನಾನು ಅವ್ರ ಜೊತೆಲಿ ಕಾಲೇಜಲ್ಲಿ ಓದು ಅಂತ ಈಗಾಗಲೇ ಅವ್ರು ಹೇಳ್ಕೊಂಡಿದ್ದಾರೆ. ಜೊತೆಲಿ ಓದು ಆ ಹೋರಾಟನೇ ಬೇರೆ, ಈ ಹೋರಾಟನೇ ಬೇರೆ. ನಮ್ಮ ಪರಮಯ್ಯನವರೇ, ಮುತ್ತಣ್ಣವರೇ, ಎಲ್ಲ ಪದಾಧಿಕಾರಿಗಳೇ, ಭಾಳ ಎಲ್ಲ ಗಣ್ಯರೆಲ್ಲ ಕೆಳಗಡೆ ಕೂತಿದ್ದೀರಿ, ಭಾಳ ಹಿರಿಯರೆಲ್ಲ ಇದ್ದೀರಿ. ಕೊಡಗಿನ ಎಲ್ಲ ಸಮಾಜದ ಸೋದರರು, ಸೋದರಿಯರು, ವೀರರು ಎಲ್ಲ ಕೂಡ ತಾವೆಲ್ಲ ಯುವಕರಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಒಂದು ದೊಡ್ಡ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಡೀ ದೇಶದಲ್ಲಿ ಕೊಡಗು, ಕೊಡವರು ಅಂದ್ರೆ ಒಂದು ಹೆಂಗೆ ಒಬ್ಬ ಮನುಷ್ಯನಿಗೆ, ಒಂದು ಹೆಣ್ಣಿಗಾಗ್ಲಿ ಒಂದು ಗಂಡಿಗಾಗ್ಲಿ ಮುತ್ತು ರತ್ನ ಅಂತ ಹೆಂಗೆ ಅದನ್ನ ಇಟ್ಟ ಮೇಲೆ ಆಭರಣ ಅಂತೀವೋ, ಹಂಗೆ ನೀವು ಒಂದು ದೊಡ್ಡ ಆಭರಣ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಯಾವುದೇ ಜವಾಬ್ದಾರಿ ಕೊಟ್ಟಿದ್ರು ಕೂಡ ಇತಿಹಾಸದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೀರಿ. ನಾನು ಅನೇಕ ನನ್ನ ಅನುಭವದಲ್ಲಿ ರಾಜಕಾರಣದ ನಾಯಕರುಗಳನ್ನ ಗಮನಿಸಿದ್ದೇನೆ. ಅಸೆಂಬ್ಲಿಯಲ್ಲಿ ಇರ್ಬೋದು, ಕೌನ್ಸಿಲಲ್ಲಿ ಇರ್ಬೋದು, ಮತ್ತು ಲೀಗಲ್ ಫೆಟರ್ನಿಟಿಲಿ, ಕೋರ್ಟ್ಗಳಲ್ಲಿರ್ಬೋದು, ಶಿಸ್ತಿನಲ್ಲಿರ್ಬೋದು, ನಮ್ಮ ಡಿಫೆನ್ಸಲ್ಲಿರ್ಬೋದು, ಸ್ಪೋರ್ಟ್ಸಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂದದ್ದನ್ನು ಒಂದು ಇತಿಹಾಸ ಉಳಿಸ್ಕೊಂಡಿದೆ. ಸೊ ದೊಡ್ಡ ದೊಡ್ಡ ನಾಯಕರುಗಳನ್ನ ಈ ದೇಶಕ್ಕೆ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ತಯಾರು ಮಾಡಿ ಇವತ್ತು ಕೂಡ ಅದನ್ನ ಕಾಪಾಡ್ಕೊಂಡು ಬಂದಿದ್ದೀರಿ. ಪೊನ್ನಣ್ಣವರು ತಮ್ಗೆ ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆನ ಯಾವ ಕಾರಣಕ್ಕೂ ನಾವು ಹಾಳು ಮಾಡ್ಕೊಳ್ಬಾರ್ದು ಅಂತೇಳಿ. ಅದು ಕೂಡ ನಮ್ಮೆಲ್ಲರ ಬಯಕೆ. ಇದು ಈ ಒಂದು 7 ಎಕರೆಗೆ ನಾವು 30-60 ಕೋಟಿ ರೂಪಾಯಿ ಹಣನ ಕಡಿಮೆ ಮಾಡಿದ್ದು ದೊಡ್ಡದಲ್ಲ. ತಮ್ಮ ತ್ಯಾಗ, ಪರಿಶ್ರಮ, ಶಿಸ್ತು ಅದಕ್ಕಿಂತ ದೊಡ್ಡದು ಅಂತೇಳಿ ನಮ್ಮ ಸರ್ಕಾರ ನಿಮ್ಮನ್ನ ಗುರುತಿಸಿದೆ. ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಂಪುಟ ಅನೇಕ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂದೆ ಇರ್ಬೋದು, ಇವತ್ತಿರ್ಬೋದು, ಹೃದಯ ಶ್ರೀಮಂತಿಕೆಯಿಂದ ಎಲ್ಲ ಸಣ್ಣ ಸಣ್ಣ ಸಮಾಜಗಳಿಗೆ ಸಹಾಯ ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಹಿಂದೆ ಪಾಪ ಬಿಜೆಪಿ ಅವ್ರದ್ದು ಅವ್ರ ಪದ್ಧತಿನೇ ಬೇರೆ, ನಾನು ಅದನ್ನು ಚರ್ಚೆ ಮಾಡೋಕೆ ಹೋಗುದಿಲ್ಲ. ಅವರೆಲ್ಲ ಮಾರ್ಕೆಟ್ ವ್ಯಾಲ್ಯೂ ಅಂತ ಫಿಕ್ಸ್ ಮಾಡಿದ್ರು. ನೀವು ಇರೋದು ಎಷ್ಟು ಲಕ್ಷ ಜನ ಇದ್ದೀರೋ, ಎಲ್ಲಿ ಮಾರ್ಕೆಟ್ ವ್ಯಾಲ್ಯೂ ತರ್ತೀರಿ, ಯಾರ ಹತ್ರ ವಸೂಲು ಮಾಡ್ತೀರಿ? ಇದು ಸಾಧ್ಯ ಇಲ್ಲ. ಸೊ ಅದಕ್ಕೆ ನಾವು ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ಏನ್ ಕೃಷ್ಣ ಬೈರೇಗೌಡರು ಒಂದು ಪ್ರಪೋಸಲ್ ಏನು ನಮ್ಮ ಮುಂದೆ ಇಟ್ಟರು, ನಾವೆಲ್ಲ ಸೇರಿ ಬರೀ 10%ಗೆ ಅದು ರೆವಿನ್ಯೂ ಲೆಕ್ಕದಲ್ಲೇ ಸೀಮಿತ ಮಾಡಿ ಬರೀ 1 ಕೋಟಿಯಲ್ಲೇ ಮುಗಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಅವತ್ತು ಮಾಡಿದ್ರು. ಇನ್ನ ನಿಮ್ ಜೊತೆಗೆ ಇನ್ನ ಬೇರೆಯವ್ರಿಗೂ ಸಹಾಯ ಮಾಡಿದ್ದೀವಿ, ನಾನಿಲ್ಲ ಅಂತ ಹೇಳಲಿಕ್ಕೆ ನಾವು ತಯಾರಿಲ್ಲ. ಇದು ಯಾವಾಗಲೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ನೀತಿ, ನಮ್ಮ ಬದ್ಧತೆ. ಸಮಾಜಕ್ಕೆ, ತುಳಿತಕ್ಕೆ ಇರೋರಿಗೆ, ಹಿಂದುಳಿದ ವರ್ಗದವ್ರಿಗೆ, ಕಡಿಮೆ ಜನಾಂಗದವರಿಗೆ ಎಲ್ಲರೂ ಕೂಡ ಸಮಾಜಕ್ಕೆ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋ ದೃಷ್ಟಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಯಾವಾಗಲೂ ಕೂಡ ನಾವು ಬರ್ಕೊಂಡು ಬಂದಿದ್ದೀವಿ. ಪುಟಾಣಿ ಮಕ್ಕಳಿಂದ ಹಿಡಿದು ಹಿರಿಯರಿಗೂ ಕೂಡ ಕಾರ್ಯಕ್ರಮಗಳನ್ನ ಯಾವಾಗಲೂ ಕೂಡ ಅಧಿಕಾರದಲ್ಲಿದ್ದಾಗ ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ಕೂಡ ನಾನು ಹೇಳ್ತಾ ಇದ್ದೀನಿ, ಬಹಳ ನೊಂದಿ ನಮ್ಮ ಪೊನ್ನಣ್ಣವರು ಒಂದು ಮಾತು ಹೇಳಿದ್ರು, ನೀವು ನಮ್ಮ ಜೊತೆ ನಿಂತ್ಕೊಳ್ಬೇಕು ಅಂತ. ಅರ್ಥ ಏನಂತಂದ್ರೆ, ಹಿಂದಿಂದನೂ ಇತಿಹಾಸ ತೆಗೆದುಕೊಳ್ಳಿ, ನಿಮ್ಮಲ್ಲಿ ನಾಯಕತ್ವ ಕೊಟ್ಟಾಗಿರ್ಬೋದು, ಕೊಡಗಿನಿಂದ ಬಂದಂತ ವೀರ ಯೋಧರಿಗೆ ಅನೇಕರಿಗೆ ಭೂಮಿ ಕೊಟ್ಟಂತ ಇತಿಹಾಸ ಇರ್ಬೋದು, ಇವೆಲ್ಲ ಕೂಡ ಎಲ್ಲ ಸಂದರ್ಭದಲ್ಲೂ ಕೊಟ್ಟಿದ್ದೇವೆ. ರಾಜ್ಯಸಭಾ ಮೆಂಬರ್ ಮಾಡಿದ್ದು ಕೃಷ್ಣ ಸಾಹೇಬ್ ಇದ್ದಂಥ ಸಂದರ್ಭದಲ್ಲಿ, ಮೂರು ಜನನ ಮಂತ್ರಿ ಮಾಡಿದ್ದು, 3 ಜನಕ್ಕೆ MLC ಮಾಡಿದ್ದು, ಈ ಲೋಕಲ್ ಬಾಡೀಸ್ ಅಲ್ಲದೆ ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮನ್ನ ಗುರುತಿಸಿ ರಾಜಕೀಯದ ನಿಮ್ಮ ಧ್ವನಿಯಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಬೇಕಾದಷ್ಟು ಪ್ರಯತ್ನವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಹಂಗೆ ಕಾಂಗ್ರೆಸ್ ಸರ್ಕಾರ ಸಿಕ್ಕಂತ ಅವಕಾಶದಲ್ಲಿ ಕೈ ಹೃದಯ ತುಂಬಿ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವರ ಸಂಪುಟ ತೀರ್ಮಾನ ಮಾಡಿ ನಿಮ್ಗೆ ಸಹಾಯ ಮಾಡಿದೆ. ಪೊನ್ನಣ್ಣವರು ಒಂದು ಮಾತು ಅರ್ಥ ನಿಮ್ಗೆ ಅರ್ಥ ಆಯ್ತು ಗೊತ್ತಾಗ್ಲಿಲ್ಲ. ನಾನು ಯಾವ್ದಾದ್ರು ಸ್ಕೂಲ್ಗೆ ಹೋದ್ರೆ ಭಾಷಣ ಮಾಡುವಾಗ ಹೇಳ್ತೀನಿ, if you forget the root you will not get the fruit ಅಂತ. ಅಂದ್ರೆ ಉಪಕಾರ ಸ್ಮರಣೆ ಇರಬೇಕು ಅನ್ನೋದು ಒಂದು ಆಸೆ. ಒಂದು ಪಕ್ಷದ ಅಧ್ಯಕ್ಷನಾಗಿ, ಉಪಮುಖ್ಯಮಂತ್ರಿಗಳ ಒಂದು ಸೈಡ್ ಇಡಿ, ಪಕ್ಷದ ಅಧ್ಯಕ್ಷನಾಗಿ ನಾನು ಒಂದು ಮಾತು ಹೇಳ್ತೀನಿ, ನಾವು ನಿಮ್ಮ ಜೊತೆ ಇದ್ದೇವೆ, ನೀವು ನಮ್ಮ ಜೊತೆ ಯಾವಾಗಲೂ ಕೂಡ ನಮ್ಮ ಕೈಯನ್ನ ಬಲಪಡಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಇದು ಇಲ್ಲಿಗೆ ಮುಗಿದೋಗಿಲ್ಲ. ನಮ್ದೊಂದು ಇತಿಹಾಸವುಳ್ಳಂತ ಒಂದು ಪಕ್ಷದ ಸರ್ಕಾರ. ಸೊ ಯಾವಾಗಲೂ ಕೂಡ ನಿಮ್ಮನ್ನ ನಮ್ಮ ಹಿರಿಯ ನಾಯಕರುಗಳೆಲ್ಲ ಉಳಿಸ್ಕೊಂಡು ಬಂದಿದ್ದಾರೆ. ನಾವು ಅದೇ ದಾರಿಯಲ್ಲಿ ನಿಮ್ಮ ಜೊತೆ ತೆಗೆದುಕೊಂಡು ಹೋಗ್ತೇವೆ. ಸೊ ಹಂಗೆ ಇವತ್ತು ಪಂತರು ನಮ್ಮ ಶಾಸಕರಿದ್ದಾರೆ, ಪೊನ್ನವರು ಶಾಸಕರಿದ್ದಾರೆ. ಪಂತರು ನಿಮ್ಮ ಸಮಾಜದ ಅರ್ಧ ಭಾಗ ಅವರು, ಅರ್ಧ ಭಾಗ ಅವರು. ಸೊ ಹಂಗೆ ಇಬ್ರು ಕೂಡ ನೀವು ಕಾಪಾಡ್ಕೊಂಡು ಹೋಗ್ಬೇಕು. ಇಬ್ರು ಇದೇ ರೀತಿ ನೀವು ವಿಧಾನಸೌಧಕ್ಕೆ ಕಳಿಸ್ಕೊಡ್ಬೇಕು. ಮುಂದೂ ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ಅವರ ಕೈಯನ್ನ ಬಲಪಡಿಸ್ಬೇಕು. ಆಗ ನಮಗೆ ಇನ್ನ ಹೆಚ್ಚಿಗೆ ಸೇವೆ ಮಾಡಲಿಕ್ಕೆ ಅವಕಾಶ ಆಗಲಿ ಅಂತ ಹೇಳಿ. ನಿಮ್ಮ ಅಧ್ಯಕ್ಷರು 3 ಸತಿ ನೀರು ಕುಡಿದ್ರು, ಇನ್ನ ಬಿಲ್ಡಿಂಗೇ ಕಟ್ಟಲಿಲ್ಲ, ಹಂಗೆ ನೀರು ಕುಡಿಯೋಕೆ ಶುರು ಮಾಡಿಬಿಟ್ರು. ಒಳ್ಳೆ ಬಿಲ್ಡಿಂಗು ಅವ್ರ ಅಧ್ಯಕ್ಷರ ಅವಧಿಯಲ್ಲಿ ನೀವೆಲ್ಲ ಸೀನಿಯರ್ಸ್ ಎಲ್ಲ ಇದ್ದೀರಿ, ಒಳ್ಳೆ ಪ್ಲಾನ್ ಮಾಡಿ ಕೊಡಗು ಸ್ಟೈಲ್ನಲ್ಲೇ ಬಿಲ್ಡಿಂಗ್ ಅನ್ನ ಫಸ್ಟ್ ಕ್ಲಾಸ್ ಹಾಕೊಂಡು ಆಗ ನೀರು ಕೊಟ್ಟು ನನ್ನ ಫಂಕ್ಷನ್ಗೆ ಆಮೇಲೆ ಕರಿಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತೀನಿ. ಈಗ ಅಧ್ಯಕ್ಷ ಯಾರು ಕೇಳ್ತಾರೆ, ಮರ್ತೋಗ್ಬಿಡ್ತಾರೆ. ಈಗ ಎಲ್ಲರನ್ನೂ ನೆನ್ಸ್ಕೊತಾ ಇದೀವಲ್ಲ ನಾವೆಲ್ಲ, ಹಂಗೆ ಮರ್ತೋಗ್ಬಿಡ್ತಾರೆ. ಈಗ ಹೇಳಿದ್ರು ಮೆಟ್ರೋ ಇಂದ ಒಂದು ತಿಮ್ಮ ಇವ್ರ ಹೆಸರಲ್ಲಿ ನಮ್ಮ ಕರಿಯಪ್ಪನವ್ರ ಹೆಸರು ಇಡಬೇಕು ಅಂತ. ನಾನು ಮುಖ್ಯಮಂತ್ರಿಗಳು ಮಾತಾಡ್ಬಿಟ್ಟು ನಮ್ಮ ಆಫೀಸರ್ಸ್ನ ಕರೆಸಿ ಓಪನ್ ಮೈಂಡ್ ಆಗಿದ್ದೀವಿ. ಕರಿಯಪ್ಪನವ್ರ ಹೆಸರಿಡೋದು ನಮ್ದೊಂದು ಭಾಗ್ಯ, ಭಾಗ್ಯ, ಇಲ್ಲ ನಮ್ಗೇನು ಅದೇನಿಲ್ಲ. ಇದು ಒಂದು ದೊಡ್ಡ ನಮ್ಗೆ ಅವಕಾಶ. ಸೊ ನೋಡ್ಬಿಟ್ಟು ಎಲ್ಲಿ ಮಾಡಕ್ ಆಗ್ತದೋ ಖಂಡಿತ ಕರಿಯಪ್ಪನವ್ರ ಹೆಸರನ್ನ ಉಳಿಸುವಂತ ಕೆಲಸ ಈ Siddaramaiah ನೇತೃತ್ವದ ಸರ್ಕಾರ, ಈ DK Shivakumar ಮಾಡ್ತಾನೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮಿಕ್ಕಿದ್ದು ನಾನು CM ಇಬ್ರು ಸೇರಿ ಮಾತಾಡ್ಬಿಟ್ಟು ಎಲ್ಲಿಡಬೇಕು, ಹೇಗಿಡಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ. ನಮಸ್ಕಾರ.
ಸರ್.